ಒಂದೇ ಒಂದಿಂಚು ಕೂಡ ಭೂಮಿಯನ್ನ ಒತ್ತುವರಿ ಮಾಡಿಲ್ಲ, ಇನ್ನ ಗಡಿಯನ್ನ ಒತ್ತುವರಿ ಮಾಡಿಲ್ಲ ಅಂತ ಜನಾರ್ದನ ರೆಡ್ಡಿಯವರು ತಮ್ಮನ್ನ ತಾವು ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ರು. ಆದ್ರೆ ಜನಾರ್ದನ ರೆಡ್ಡಿಗೆ ಸುಪ್ರೀಂ ಕೋರ್ಟ್ ಛೀಮಾರಿಯನ್ನ ಹಾಕದೆ ದೋಷಿ ಅಂತ ಸಂಕಷ್ಟಕ್ಕೆ ಸಿಲುಕಿಸಿದೆ. ಎಸ್, ಅಕ್ರಮ ಗಣಿಗಾರಿಕೆಯ ಕೇಸ್ನಲ್ಲಿ ಜನಾರ್ದನ ರೆಡ್ಡಿಗೆ ಮತ್ತೆ ಜೈಲು ಶಿಕ್ಷೆಯಾಗಿರುವಂತದ್ದು. ಕೆಲವೇ ಹೊತ್ತಲ್ಲಿ ಚಂಚಲಗೂಡ ಜೈಲಿಗೆ ಮಾಜಿ ಸಚಿವ ಶಿಫ್ಟ್ ಆಗಲಿದ್ದಾರೆ. ಜನಾರ್ದನ ರೆಡ್ಡಿಯನ್ನ ವಶಕ್ಕೆ ಪಡೆದಿದ್ದಾರೆ ಸಿಬಿಐ ಅಧಿಕಾರಿಗಳು. ಇನ್ನೇನು ಶಿಫ್ಟ್ ಮಾಡಲಿದ್ದಾರೆ. ಕೋರ್ಟ್ ತೀರ್ಪು ಬೆನ್ನಲ್ಲೇ ಜನಾರ್ದನ ರೆಡ್ಡಿ ಸಿಬಿಐ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಇನ್ನು ಕೋರ್ಟ್ ತೀರ್ಪು ಬೆನ್ನಲ್ಲೇ ಜನಾರ್ದನ ರೆಡ್ಡಿಯವರನ್ನ ಸಿಬಿಐ ವಶಕ್ಕೆ ಪಡೆದು ರೆಡ್ಡಿಗೆ ಏಳು ವರ್ಷ ಜೈಲು ಶಿಕ್ಷೆಯನ್ನ ಕೂಡ ವಿಧಿಸಲಾಗಿರುವಂತದ್ದು. ಹೈದರಾಬಾದ್ ನಾಂಪಲ್ಲಿ ಸಿಬಿಐ ಕೋರ್ಟ್ ಮಹತ್ವದ ತೀರ್ಪನ್ನ ಕೂಡ ನೀಡಿರುವಂತದ್ದು. ಅಕ್ರಮ ಗಣಿಗಾರಿಕೆಯ ಕೇಸ್ನಲ್ಲಿ ಜನಾರ್ದನ ರೆಡ್ಡಿಗೆ ಮತ್ತೆ ಜೈಲು ಶಿಕ್ಷೆಯಾಗಿದೆ. ಏಳು ವರ್ಷಗಳ ಜೈಲು ಶಿಕ್ಷೆಯಾಗಿರುವಂತದ್ದು. ಓಬಳಾಪುರಂ ಅಕ್ರಮ ಗಣಿಗಾರಿಕೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೆಹಲಿಯ ಸಿಬಿಐ ವಿಶೇಷ ನ್ಯಾಯಾಲಯ ಮಾಜಿ ಸಚಿವ ಜನಾರ್ದನ ರೆಡ್ಡಿ ಅವರನ್ನ ದೋಷಿ ಅಂತ ತೀರ್ಪನ್ನ ಕೂಡ ನೀಡಿರುವಂತದ್ದು ಈಗಾಗಲೇ. ಇನ್ನ ಈ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಜನಾರ್ದನ ರೆಡ್ಡಿ, ಅಲಿಖಾನ್, ವಿಡಿ ರಾಜ್ಗೋಪಾಲ್, ಶ್ರೀನಿವಾಸ್ ರೆಡ್ಡಿ ಹಾಗೆ ಲಿಂಗರೆಡ್ಡಿ ದೋಷಿಗಳು ಅಂತ ತೀರ್ಪನ್ನ ನೀಡಲಾಗಿರುವಂತದ್ದು. ಅಕ್ರಮ ಗಣಿಗಾರಿಕೆಯ ಪ್ರಕರಣದಲ್ಲಿ ಜನಾರ್ದನ ರೆಡ್ಡಿ ದೋಷಿ, ನಿಜಕ್ಕೂ ಕೂಡ ತಪ್ಪನ್ನ ಮಾಡಿದ್ದಾರೆ. ಆದೇಶ ಹೊರಬೀಳ್ತಾ ಇದ್ದಂತೆ ಜನಾರ್ದನ ರೆಡ್ಡಿ ಕುಸಿದು ಬಿದ್ದಿದ್ದಾರೆ. ಇನ್ನ ತೀರ್ಪು ಪ್ರಕಟವಾಗ್ತಾ ಇದ್ದಂತೆ ಗದ್ಗದಿತರಾಗಿದ್ದಾರೆ ಜನಾರ್ದನ ರೆಡ್ಡಿ ಅವರು. ಹೈದರಾಬಾದ್ನ ನಾಂಪಲ್ಲಿ ಕೋರ್ಟ್ನಲ್ಲಿ ಕುಸಿದು ಬಿದ್ದಿದ್ದಾರೆ ಜನಾರ್ದನ ರೆಡ್ಡಿ ಅವರು. ಅಕ್ರಮ ಗಣಿಗಾರಿಕೆಯ ಪ್ರಕರಣದಲ್ಲಿ ಜನಾರ್ದನ ರೆಡ್ಡಿ ತಪ್ಪು ಮಾಡಿರೋದು ನಿಜ ಅಂತ ಗೊತ್ತಾಗಿರುವಂಥದ್ದು. ಭ್ರಷ್ಟಾಚಾರ ಕಾಯ್ದೆಯಡಿ ಈಗಾಗಲೇ ತನಿಖೆಯನ್ನ ಶುರು ಮಾಡಲಾಗಿತ್ತು, ವಿಚಾರಣೆ ಕೂಡ ನಡೆಸಲಾಗ್ತಾ ಇತ್ತು. ಆ ಒಂದು ವಿಚಾರಣೆಯ ನಂತರ ತೀರ್ಪನ್ನ ಕೂಡ ನೀಡಲಾಗಿರುವಂಥದ್ದು ಹೈದರಾಬಾದ್ನ ನಾಂಪಲ್ಲಿ ಕೋರ್ಟ್. ಇನ್ನ ಈ ಕುರಿತಂತೆ ನೋಡೋದಾದ್ರೆ ಐದು ಜನ ಆರೋಪಿಗಳಿದ್ದಾರೆ ಅಕ್ರಮ ಗಣಿಗಾರಿಕೆಯ ಪ್ರಕರಣದಲ್ಲಿ. ಆ ಐದು ಜನರು ಕೂಡ ದೋಷಿಗಳು ಅಂತ ತೀರ್ಪು ನೀಡಲಾಗಿರುವಂಥದ್ದು. ಇನ್ನ ಜೊತೆಗೆ ಆಂಧ್ರದ ಮಾಜಿ ಸಚಿವೆ ಸಬಿತಾ ಇಂದ್ರಾರೆಡ್ಡಿ ಮತ್ತು ಮಾಜಿ ಐಎಎಸ್ ಅಧಿಕಾರಿ ಕೃಪಾನಂದಂ ಅವರಿಗೆ ಕ್ಲೀನ್ ಚಿಟ್ ಅನ್ನ ನೀಡಿದೆ ಈ ಒಂದು ಪ್ರಕರಣದಲ್ಲಿ. ಎಸ್, ಈ ಪ್ರಕರಣದಲ್ಲಿ ಆಂಧ್ರದ ಮಾಜಿ ಸಚಿವೆ ಕೂಡ ಇನ್ವಾಲ್ವ್ ಆಗಿದ್ರು ಎನ್ನುವಂತಹ ವಿಚಾರಣೆ ಕೂಡ ನಡೆಸಲಾಗ್ತಾ ಇತ್ತು. ಆದ್ರೆ ಇಲ್ಲಿ ಮಾಜಿ ಸಚಿವೆ ಸಬಿತಾ ಇಂದ್ರಾರೆಡ್ಡಿ ಹಾಗೆ ಮಾಜಿ ಐಎಎಸ್ ಅಧಿಕಾರಿ ಕೃಪಾನಂದಂ ಅವರಿಗೆ ಒಂದು ಕ್ಲೀನ್ ಚಿಟ್ ಅನ್ನ ಕೂಡ ನೀಡಿದೆ ಈ ಪ್ರಕರಣದಲ್ಲಿ. ಎಸ್, ಹಾಗಾದ್ರೆ ಈ ಪ್ರಕರಣದ ಹಿನ್ನೆಲೆ ಏನು ಅಂತ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ಜನಾರ್ದನ ರೆಡ್ಡಿ ಅವರು ಯಾವಾಗ್ಲೂ ಕೂಡ ಹೇಳ್ತಾ ಇದ್ರು, ಒಂದಿಂಚು ಕೂಡ ನಾನು ಗಡಿಯನ್ನ ಒತ್ತುವರಿ ಮಾಡಿಲ್ಲ.
ಒಂದು ಟನ್ ಅಕ್ರಮ ಕೂಡ ನಾನು ಮಡಿ ಒಂದು ಗಣಿಗಾರಿಕೆಯನ್ನ ಮಾಡಿಲ್ಲ ಅಂತ ಜನಾರ್ದನ ರೆಡ್ಡಿಯವರು ತಮ್ಮನ್ನ ತಾವು ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ರು, ತಮ್ಮನ್ನ ತಾವು ನಿರ್ದೋಷಿ ಅಂತ ಹೇಳ್ಕೊಳ್ತಾ ಇದ್ರು. ಆದ್ರೆ ನಿರ್ದೋಷಿ ಅಲ್ಲ, ದೋಷಿ ಅಂತ ಇದೀಗ ಕೋರ್ಟ್ ತೀರ್ಪನ್ನ ಕೂಡ ನೀಡಲಾಗಿರುವಂಥದ್ದು. ಎಸ್, ಆಂಧ್ರದಲ್ಲಿ ರಾಜಶೇಖರ್ ರೆಡ್ಡಿ ಹಾಗೆ ಕರ್ನಾಟಕದಲ್ಲಿ ಯಡಿಯೂರಪ್ಪ ಸರ್ಕಾರ ಆಡಳಿತದಲ್ಲಿದ್ದಾಗ ನಡೆದಂತಹ ಅಕ್ರಮ ಇದಾಗಿರುವಂಥದ್ದು. ಸಿಬಿಐ ಆದೇಶವನ್ನ ಪ್ರಶ್ನಿಸಿ ಜನಾರ್ದನ ರೆಡ್ಡಿ ಹೈಕೋರ್ಟ್ ಮೊರೆ ಹೋಗಿದ್ರು. ಇನ್ನ ಹೈಕೋರ್ಟ್ ಹೈದರಾಬಾದ್ ಹೈಕೋರ್ಟ್ಗೆ ಬೇಲ್ ಅರ್ಜಿಯನ್ನ ಸಲ್ಲಿಸಲು ಸಿದ್ಧತೆಯನ್ನ ಕೂಡ ನಡೆಸಲಾಗ್ತಾ ಇರುವಂಥದ್ದು. ಹೈಕೋರ್ಟ್ನಿಂದ ಏನಾದ್ರೂ ಸಿಗಬಹುದಾ ರಿಲೀಫ್, ಕಾದ್ ನೋಡ್ಬೇಕಾಗಿರುವಂಥದ್ದು. ಇನ್ನ ಸಿಬಿಐ ಆದೇಶವನ್ನ ಪ್ರಶ್ನಿಸಿ ಜನಾರ್ದನ ರೆಡ್ಡಿ ಅವರು ಹೈಕೋರ್ಟ್ ಮೊರೆ ಹೋಗಿದ್ದಾರೆ, ಹೋಗ್ಬೇಕಾಗಿದೆ. ಇನ್ನ ಹೈದರಾಬಾದ್ ಹೈಕೋರ್ಟ್ಗೆ ಬೇಲ್ ಅರ್ಜಿಯನ್ನ ಸಲ್ಲಿಸಲು ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಆಕಸ್ಮಿಕವಾಗಿ ಹೈಕೋರ್ಟ್ನಿಂದ ತಡೆಯಾಜ್ಞೆ ಸಿಕ್ಕರೆ ಮಾತ್ರ ಜನಾರ್ದನ ರೆಡ್ಡಿ ಅವರಿಗೆ ಕೊಂಚ ರಿಲೀಫ್ ಸಿಗಬಹುದು ಎನ್ನಲಾಗ್ತಾ ಇರುವಂಥದ್ದು. ಎಸ್, ಇನ್ನ ಈ ಒಂದು ಪ್ರಕರಣದ ಹಿನ್ನೆಲೆ ಏನು ಅಂತ ನಾವೀಗಾಗಲೇ ನೋಡ್ತಾ ಹೋಗ್ತಾ ಇದ್ವಿ. ಇನ್ನ ಜನಾರ್ದನ ರೆಡ್ಡಿ ಅವರು ಗಣಿಗಾರಿಕೆಯಲ್ಲಿ ಶಾಮೀಲಾಗಿದ್ರು. ಆಂಧ್ರದಲ್ಲಿ ರಾಜಶೇಖರ್ ರೆಡ್ಡಿ ಹಾಗೆ ಕರ್ನಾಟಕದಲ್ಲಿ ಯಡಿಯೂರಪ್ಪ ಅವರ ಸರ್ಕಾರ ಆಡಳಿತದಲ್ಲಿದ್ದಾಗ ನಡೆದಂತಹ ಒಂದು ಅಕ್ರಮ ಗಣಿಗಾರಿಕೆ, ಆ ಒಂದು ಪ್ರಕರಣದಲ್ಲಿ ಜನಾರ್ದನ ರೆಡ್ಡಿ ಅವರು ಎ ಟು ಆರೋಪಿಯಾಗಿರ್ತಾರೆ. ಆಂಧ್ರ ಮತ್ತು ಕರ್ನಾಟಕದ ಗಡಿ ಭಾಗಕ್ಕೆ ಹೊಂದಿಕೊಂಡಂತಹ ಹಿರೇಹಾಳ್ ಮತ್ತೆ ಸಿದ್ದಾಪುರ ಬಳಿಯ ಓಬಳಾಪುರಂ ಬೆಟ್ಟದಲ್ಲಿ ಅದಿರಿನ ಅಕ್ರಮವನ್ನ ನಡೆಸಿರ್ತಾರೆ. ಅದಿರಿನ ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತಹ ಒಂದು ಪ್ರಕರಣ ಆಗಿರುವಂಥದ್ದು. ಇನ್ನ ರಾಜ್ಯದ ರಾಜ್ಯದಲ್ಲಿ ಇನ್ನೂರ ಎಂಟುನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಲೂಟಿ ಮಾಡಿರುವಂತಹ ಆರೋಪ ಕೂಡ ಕೇಳಿ ಬಂದಿತ್ತು. ಹಾಗೆ ಎರಡ್ ಸಾವಿರದ ಒಂಬತ್ತರಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಸಿಬಿಐ ತನಿಖೆಗೆ ವಹಿಸಲಾಗಿರುತ್ತೆ. ಒಎಂಸಿ ಕಂಪನಿಯ ವಿರುದ್ಧ ಪ್ರಕರಣವನ್ನ ಕೂಡ ಸಿಬಿಐ ದಾಖಲಿಸಿತ್ತು. ಈ ಸಂಬಂಧ ಎರಡ್ ಸಾವಿರದ ಹನ್ನೊಂದರಲ್ಲಿ ಜನಾರ್ದನ ರೆಡ್ಡಿಯವರ ಒಂದು ಬಂಧನ ಕೂಡ ಆಗಿರುತ್ತೆ. ಮೂರುವರೆ ವರ್ಷಗಳ ಕಾಲ ಚಂಚಲಗೂಡ ಜೈಲಿನಲ್ಲಿ ಶಿಕ್ಷೆಯನ್ನ ಅನುಭವಿಸಿರ್ತಾರೆ. ಇನ್ನು ನಾನೊಬ್ಬ ಶಾಸಕ, ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದೇನೆ, ಹೀಗಾಗಿ ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಮಾಡುವಂತೆ ರೆಡ್ಡಿ ಮನವಿಯನ್ನ ಕೂಡ ಮಾಡಿರುವಂಥದ್ದು. ಏಳು ವರ್ಷಗಳ ಶಿಕ್ಷೆಯ ಪ್ರಮಾಣ ಕಡಿಮೆ ಮಾಡಲು ಕೋರ್ಟ್ ಒಪ್ಪಿಲ್ಲ, ನಿರಾಕರಣೆಯನ್ನ ಮಾಡಿದೆ. ಜನಾರ್ದನ ರೆಡ್ಡಿ ಮನವಿಯನ್ನ ತಿರಸ್ಕಾರ ಮಾಡಿದೆ ಸಿಬಿಐ ವಿಶೇಷ ಕೋರ್ಟ್. ಇನ್ನ ಶಿಕ್ಷೆಯ ಪ್ರಮಾಣವನ್ನ ತಗ್ಗಿಸಲು ಸಿಬಿಐ ಕೋರ್ಟ್ಗೆ ರೆಡ್ಡಿ ಮನವಿಯನ್ನ ಕೂಡ ಮಾಡಿದ್ರು. ಆದ್ರೆ ರೆಡ್ಡಿ ಮನವಿಯನ್ನ ತಿರಸ್ಕಾರವನ್ನ ಮಾಡಿದೆ. ಎಸ್, ಇನ್ನ ಈ ಕುರಿತಂತೆ ನಾವು ನೋಡ್ತಾ ಹೋಗೋದಾದ್ರೆ ಶಿಕ್ಷೆಯ ಪ್ರಮಾಣವನ್ನ ತಗ್ಗಿಸೋಕೆ ಸಿಬಿಐ ಕೋರ್ಟ್ಗೆ ರೆಡ್ಡಿ ಮನವಿಯನ್ನ ಮಾಡಿರ್ತಾರೆ. ಆದ್ರೆ ಆ ಮನವಿಯನ್ನ ಕೋರ್ಟ್ ನಿರಾಕರಣೆ ಮಾಡಲಾಗಿರುವಂಥದ್ದು.
ಇನ್ನ ಏನಿದು ಪ್ರಕರಣ ಅಂತ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಕರ್ನಾಟಕದಿಂದ ಆಂಧ್ರಕ್ಕೆ ಅಕ್ರಮವಾಗಿ ಅದಿರು ಸಾಗಣೆಯನ್ನ ಮಾಡಲಾಗ್ತಾ ಇರುತ್ತೆ. ಅದು ರಾಜ್ಯದ ಇಪ್ಪತ್ತೊಂಬತ್ತು ಲಕ್ಷ ಟನ್ ಅದಿರು ಲೂಟಿ ಮಾಡಿದಂತಹ ಆರೋಪ, ಒಂದು ದೊಡ್ಡದಾದಂತಹ ಆರೋಪ ಜನಾರ್ದನ ರೆಡ್ಡಿಯವರ ಮೇಲೆ ಬರುತ್ತೆ. ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಆ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ ಸಿಬಿಐ ತನಿಖೆಗೆ ಎರಡ್ ಸಾವಿರದ ಒಂಬತ್ತರಲ್ಲಿ ಸರ್ಕಾರ ಆದೇಶವನ್ನ ನೀಡುತ್ತೆ. ಆ ನಂತರ ಜೈಲು ಪಾಲಾಗ್ತಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಈ ಕೇಸ್ ಸಂಬಂಧ ಈ ಅಕ್ರಮ ಗಣಿಗಾರಿಕೆಯ ಒಂದು ಶಿಕ್ಷೆಯನ್ನ ಕೂಡ ಅನುಭವಿಸ್ತಾರೆ. ಮೂರುವರೆ ವರ್ಷಗಳ ಕಾಲ ಚಂಚಲಗೂಡ ಹಾಗೆ ಬೆಂಗಳೂರಿನ ಜೈಲಿನಲ್ಲಿ ಶಿಕ್ಷೆಯನ್ನ ಕೂಡ ಅನುಭವಿಸಿರ್ತಾರೆ. ಆನಂತರ ಜೈಲಿಂದ ಹೊರಗೆ ಬರ್ತಾರೆ. ಬಳ್ಳಾರಿಯಿಂದ ಎಷ್ಟೋ ವರ್ಷಗಳ ಕಾಲ ದೂರ ಇರ್ತಾರೆ. ಆದ್ರೆ ಆನಂತರ ಬಳ್ಳಾರಿಗೂ ಕೂಡ ಎಂಟ್ರಿಯನ್ನ ಕೊಡ್ಲಾಗುತ್ತೆ. ಅಕ್ರಮ ಗಣಿಗಾರಿಕೆಯ ಕೇಸ್ನಲ್ಲಿ ಇಬ್ಬರು ಆರೋಪಿಗಳು ಕ್ಲೀನ್ ಚಿಟ್ ಸಿಕ್ಕಿದೆ. ಸಬಿತಾ ಇಂದ್ರರೆಡ್ಡಿ ಹಾಗೆ ಕೃಷ್ಣಾನಂದಂಗೆ ಇಬ್ಬರಿಗೂ ಕೂಡ ಕ್ಲೀನ್ ಚಿಟ್ ಸಿಕ್ಕಿರುವಂಥದ್ದು. ಏಳು ವರ್ಷ ಜೈಲು ಶಿಕ್ಷೆ, ತಲಾ ಹತ್ತು ಸಾವಿರ ರೂಪಾಯಿ ದಂಡವನ್ನ ಕೂಡ ವಿಧಿಸಲಾಗಿದೆ. ಅಕ್ರಮ ಗಣಿಗಾರಿಕೆಯ ಕೇಸ್ನಲ್ಲಿ ಇಬ್ಬರು ಆರೋಪಿಗಳು ಖುಲಾಸೆಯನ್ನ ಪಡೆದಿದ್ದಾರೆ. ಅದು ಸಬಿತಾ ರೆಡ್ಡಿ, ಸಬಿತಾ ಇಂದ್ರರೆಡ್ಡಿ. ಎಸ್, ಸಬಿತಾ ಇಂದ್ರಾರೆಡ್ಡಿ ಯಾರು ಅಂತ ನೋಡ್ತಾ ಹೋಗೋದಾದ್ರೆ ಆಂಧ್ರದ ಮಾಜಿ ಸಚಿವೆ. ಹಾಗೆ ಕೃಪಾನಂದಂ ಯಾರು ಅಂತ ನೋಡೋದಾದ್ರೆ ಆಂಧ್ರದ ಮಾಜಿ I A S ಅಧಿಕಾರಿ. ಎಸ್, ಇವರಿಬ್ಬರಿಗೂ ಕೂಡ ಈ ಒಂದು ಪ್ರಕರಣದಲ್ಲಿ ಯಾವುದೇ ಸಂಬಂಧ ಇಲ್ಲ, ಇನ್ನ ಇವರು ತಪ್ಪು ಮಾಡಿಲ್ಲ ಅನ್ನೋದಾಗಿ ಕೆಲವೊಂದಷ್ಟು ಸಾಕ್ಷ್ಯಾಧಾರಗಳು ಕೂಡ ಸಿಕ್ಕಿಲ್ಲ. ಹೀಗಾಗಿ ಅವರನ್ನ ಅವರಿಗೆ ಕ್ಲೀನ್ ಚಿಟ್ ಅನ್ನ ಕೂಡ ನೀಡಿರುವಂಥದ್ದು. ಜನಾರ್ದನ ರೆಡ್ಡಿ ಅವರು ಹೇಳ್ತಾ ಇದ್ರು, ನಾನು ಜನರಿಗಾಗಿಯೇ ಒಂದು ಸೇವೆಯನ್ನ ಮಾಡೋಕೆ ಬಂದಿದ್ದೀನಿ, ಹೀಗಾಗಿ ನನ್ನ ಒಂದು ಏನು ಏಳು ವರ್ಷಗಳ ಒಂದು ಶಿಕ್ಷೆ ಏನಿದೆ ಅದನ್ನ ಕಡಿಮೆ ಮಾಡಿ ಎನ್ನುವಂತಹ ಮನವಿಯನ್ನ ಕೋರ್ಟ್ ಮುಂದೆ ಇಡ್ತಾರೆ. ಆದ್ರೆ ಆ ಕೋರ್ಟ್ ಮನವಿಯನ್ನ ನಿರಾಕರಣೆಯನ್ನ ಮಾಡುತ್ತೆ. ಎಸ್, ಇನ್ನ ಈ ಕುರಿತಂತೆ ಇನ್ನಷ್ಟು ಅಪ್ಡೇಟ್ಸ್ ಏನಿದೆ ನೋಡ್ತಾ ಹೋಗೋಣ. ಅಕ್ರಮ ಗಣಿಗಾರಿಕೆಯ ಕೇಸ್ನಲ್ಲಿ ಎ ಒನ್ ಆರೋಪಿ B V Srinivasa Reddy, A two ಆರೋಪಿ ಶಾಸಕ ಜನಾರ್ದನ ರೆಡ್ಡಿ, ಹಾಗೆ ಎ ತ್ರೀ ಆರೋಪಿ ವಿ ಡಿ ರಾಜಗೋಪಾಲ ರೆಡ್ಡಿ, ಹಾಗೆ ಎ ಫೋರ್ ಆರೋಪಿ ಮೆಹಫೂಸ್ ಅಲಿಖಾನ್, ಹಾಗೆ ಎ ಫೈವ್ ಓಬಳಾಪುರಂ ಮೈನಿಂಗ್ ಕಂಪನಿಯ ದೋಷಿ ಅಂತ ಇಲ್ಲಿ ತೀರ್ಪನ್ನ ನೀಡಲಾಗಿರುವಂತದ್ದು. ಹೈದರಾಬಾದ್ನ ನಾಂಪಲ್ಲಿಯ ಸಿಬಿಐ ಕೋರ್ಟ್ ಈ ಕುರಿತಂತೆ ತೀರ್ಪನ್ನ ಕೂಡ ನೀಡಲಾಗಿದೆ. ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆ ಹಾಗೆ ಹತ್ತು ಸಾವಿರ ತಲಾ ಹತ್ತು ಸಾವಿರ ದಂಡವನ್ನ ನೀಡಲಾಗಿರುವಂತದ್ದು.
ಎರಡ್ ಸಾವಿರದ ಒಂಬತ್ತರಲ್ಲಿ ನಡೆದಂತಹ ಈ ಒಂದು ಅಕ್ರಮ, ಅವಾಗ ಯಾರಿರ್ತಾರೆ ಅಂದ್ರೆ ಕರ್ನಾಟಕದಲ್ಲಿ ಯಡಿಯೂರಪ್ಪನವರ ಸರ್ಕಾರ ಇರುತ್ತೆ, ಆಂಧ್ರದಲ್ಲಿ ರಾಜಶೇಖರ್ ರೆಡ್ಡಿ ಅವರ ಸರ್ಕಾರ ಇರುತ್ತೆ. ಆಂಧ್ರ ಮತ್ತು ಕರ್ನಾಟಕದ ಗಡಿ ಭಾಗಕ್ಕೆ ಹೊಂದಿಕೊಂಡಂತಹ ಒಂದು ಮೂರು ಗ್ರಾಮಗಳಿರುತ್ತೆ. ಆ ಗ್ರಾಮಗಳು ಯಾವುದು ಅಂತ ಇಲ್ಲಿ ನಾವಿಲ್ಲಿ ಗಮನಿಸ್ತಾ ಗಮನಿಸ್ತಾ ಹೋಗೋದಾದ್ರೆ ಹಿರೇಹಾಳ್, ಸಿದ್ದಾಪುರ ಬಳಿಯ ಒಂದು ಓಬಳಾಪುರಂ ಬೆಟ್ಟ, ಆ ಬೆಟ್ಟದಲ್ಲಿ ಅದಿರಿನ ಅಕ್ರಮವನ್ನ ಮಾಡ್ತಾ ಇರ್ತಾರೆ. ಅದಿರಿನ ಅಕ್ರಮ ಗಣಿಗಾರಿಕೆಗೆ ಮುಂದಾಗಿರ್ತಾರೆ ಈ ಐದು ಜನ. ಇನ್ನ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಒಂದು ಮುಖ್ಯವಾದಂತಹ ಒಂದು ಮಾಹಿತಿ ಲಭ್ಯವಾಗಿರುವಂಥದ್ದು, ಒಂದು ಮುಖ್ಯವಾದಂತಹ ಮಹತ್ವದ ಆದೇಶವನ್ನೇ ಹೊರಡಿಸಿದೆ ಅಂತಾನೆ ಹೇಳ್ಬೋದು. ಈ ಒಂದು ಅಕ್ರಮ ಗಣಿಗಾರಿಕೆಯಿಂದ ಈಗಲೂ ಕೂಡ ಅಲ್ಲಿನ ಜನ ಅನುಭವಿಸ್ತಾ ಇದ್ದಾರೆ. ಎಷ್ಟೋ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ರು, ಆದ್ರೂ ಕೂಡ ಒಪ್ಕೊಳ್ಳೋಕ್ ರೆಡಿ ಇರ್ಲ ರೆಡಿ ಇರ್ಲಿಲ್ಲ ಜನಾರ್ದನ ರೆಡ್ಡಿ ಅವರು.